ಪ್ರಿಯರೇ, 24ನೇ ವಚನ, ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ, ಬಿಟ್ಟೋಗುತ್ತೆ. ಈತನು ಬಲಿಷ್ಠನಾದಾಗ ಏನ್ ಮಾಡ್ತಾನೆ ಗೊತ್ತಾ ಸೈತಾನನು? ಓ, ಇವನ್ ಕೈಯಲ್ಲಿ ನಾನು ಸೋಲ್ಸಕ್ಕಾಗಲ್ಲ, ಇವನ ನಾನು ಗೆಲ್ಲಕ್ಕಾಗಲ್ಲ ಅಂತ ಏನ್ ಮಾಡ್ತಾನೆ? 24ನೇ ವಚನ, ದೆವ್ವವು ಮನುಷ್ಯನನ್ನು ಬಿಟ್ಟು ಹೋದ ಮೇಲೆ ವಿಶ್ರಾಂತಿಯನ್ನು ಹುಡುಕುತ್ತಾ. ವಿಶ್ರಾಂತಿ ಬೇಕಾ ಸೈತಾನನಿಗೆ? ಹೌದು ಪ್ರಿಯರೇ, ನೀರಿಲ್ಲದ ಸ್ಥಳಗಳಲ್ಲಿ ತಿರುಗಾಡುತ್ತದೆ. ವಿಶ್ರಾಂತಿ ಸಿಕ್ಕದ ಕಾರಣ ಅದು ನಾನು ಬಿಟ್ಟು ಬಂದ ಮನೆಗೆ ಹಿಂತಿರುಗಿ ಹೋಗುತ್ತೇನೆ ಅಂದುಕೊಂಡು ಬಂದು, ನಾನು ಆ ಮನೆಯಲ್ಲೇ ಅಂದ್ರೆ ಆ ಮನುಷ್ಯನಲ್ಲೇ ಇದ್ದಾಗ ನನಗೆ ಒಳ್ಳೊಳ್ಳೆ ಆಲೋಚನೆಗಳು ಕೊಡ್ತಾ ಇದ್ದ. ಒಳ್ಳೊಳ್ಳೆ ಹೊಲಸು ಆಲೋಚನೆಗಳು, ಒಳ್ಳೊಳ್ಳೆ ಕೆಟ್ಟ ಆಲೋಚನೆಗಳು, ಒಳ್ಳೊಳ್ಳೆ ದುಷ್ಟ ಆಲೋಚನೆಗಳು ನನ್ನ ಹೃದಯದಲ್ಲಿ ಬಂದಾಗ ನಾನು ಸಂತೋಷ ಪಡ್ತಾ ಇದ್ದೆ. ಇದೇ ನಾನು ಹೊರಗಡೆ ಬಂದಿದ್ದೀನಲ್ಲ, ಇಲ್ಲಿ ಯಾರು ಸಿಗ್ತಾ ಇಲ್ಲಲ್ಲ ನನಗೆ, ಅಲ್ಲೇ ಹೋಗೋಣ, ಅವನ ಹತ್ರನೇ ಹೋಗೋಣ, ಒಳ್ಳೊಳ್ಳೆ ಊಟವನ್ನು ಕೊಡ್ತಾನೆ ನನಗೆ. ಯೇಸು ಸ್ವಾಮಿಗೆ ಸುವಾರ್ತೆ ಸಾರ್ಬೇಕಾದ್ರೆ <clears throat> ಯಾರಿಗೆ? ಸಮಾರ್ಯ ಸ್ತ್ರೀಗೆ ಸ್ವಾಮಿ ಊಟ ಮಾಡು ಅಂದಾಗ ಏನ್ ಹೇಳ್ತಾರೆ ಗೊತ್ತಾ? ನನ್ನ ಆಹಾರ ಆತ್ಮಗಳನ್ನು ಸಂಪಾದನೆ ಮಾಡೋದು, ನಿಮಗೆ ತಿಳಿಯದಂತ ಆಹಾರ ನನಗಿದೆ. ಸೈತಾನನಿಗೆ ಏನ್ ಗೊತ್ತಾ ಆಹಾರ? ನಮ್ಮ ಹೃದಯದಲ್ಲಿ ಕೆಟ್ಟ ಆಲೋಚನೆಗಳು, ದುಷ್ಟ ಆಲೋಚನೆಗಳು, ನೀಚ. ಪ್ರಿಯರೇ, ನಾವು ನೋಡಿದೀವಿ ಪ್ರಿಯರೇ, ಯಾವ್ದ್ರಲ್ಲಿ? ಮಾರ್ಕನು ಬರೆದ ಸುವಾರ್ತೆ 7:21ರಲ್ಲಿ ಸೂಳೆಗಾರಿಕೆ, ಕಳ್ಳತನ, ನೀಚತನ, ಇವೆಲ್ಲ ಏನಂದ್ರೆ ಸೈತಾನನಿಗೆ ಆಹಾರ, ಊಟ. ಊಟ ಪ್ರಿಯರೇ, ಅದ್ರಾಗೆ ಡೈಲಿ ಎಷ್ಟು ಊಟ ಮಾಡ್ತಾ ಇರ್ಬೋದು, ಎಂತೆಂತ ರುಚಿಕರವಾದಂತ ಆಹಾರವನ್ನು ತಿಂತಾ ಇರ್ಬೋದು. ಒಂದು ಹೆಣ್ ಕಡೆ ನೋಡುವಾಗ, ಒಂದು ಗಂಡ್ ಕಡೆ ನೋಡುವಾಗ, ಆತನನ್ನು ಮೋಹಿಸುವಾಗ ಈತನಿಗೆ ಏನ್ ಸಿಗ್ತಾ ಇದೆ ಗೊತ್ತಾ? ಫುಲ್.